ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. ಇದು ನನ್ನ ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ನಾನು ಶುಕ್ರವಾರ ಆ ಡೇ ಎಲ್ಲ ಏನು ಮಾಡಿದೆ ಏನು ಅಂತಂದೆಲ್ಲ ಇದೆ ಈ ವಿಡಿಯೋದಲ್ಲಿ. ಯಾರಿಗಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ನಾನು ಬಂದು ಬೆಳಿಗ್ಗೆ ಬೆಳಿಗ್ಗೆ ಎಲ್ಲ ಹೆಣ್ಮಕ್ಳಿಗೂ ಇದ್ದಿದ್ದೆ ಕೆಲಸ. ಬೆಳಿಗ್ಗೆ ಎದ್ದು ಬಂದು ಇಷ್ಟ ಇಲ್ಲ ಅಂದ್ರೂ ಎದ್ದು ಬಂದು ಹೊರ ಕಸ ಬಳಿದು ಹಸ್ಬೆಂಡ್ಗೆ ಮಕ್ಕಳಿಗೆ ಬಾಕ್ಸ್ ಮಾಡಿ ಅದೇ ಇರುತ್ತಲ್ವ ಹೆಣ್ಮಕ್ಳದ್ದು. ಯಾವಾಗ ರೆಸ್ಟ್ ಸಿಗಲ್ಲ ಈ ಹೆಣ್ಮಕ್ಳಿಗೆ. ನನಗಂತೂ ನಿಜ ಬೆಳಗ್ಗೆ ಎದ್ದು ಬಂದು ಕಸ ಬಳಿದು ಮಾಡ್ಬೇಕಂದ್ರೆ ಇಷ್ಟು ಬಂದುಬಿಟ್ಟಿರುತ್ತೆ. ಅಂದರೆ ಒಂದೊಂದು ಡೇ ಚೆನ್ನಾಗಿರುತ್ತೆ, ಒಂದೊಂದು ಡೇ ಒಂಥರ ಫುಲ್ಲು ಇದು ಆದಂಗೆ ಆಗ್ಬಿಟ್ಟಿರುತ್ತೆ, ಫುಲ್ಲು ಟಯರ್ಡ್ ಆದಂಗೆ ಆಗ್ಬಿಡುತ್ತೆ. ಆ ದಿನ ವೀಡಿಯೋ ಮಾಡೋಕ್ಕೂ ಒಂದೊಂದು ಟೈಮ್ ಬೇಸರ ಬರ್ತಿರುತ್ತೆ. ಮತ್ತು ಏನು ಮಾಡೋಕ್ಕಾಗಲ್ಲ, ವ್ಲಾಗರಾಗಿ ನಾನು ಮಾಡೋ ಕರ್ತವ್ಯ ಇರುತ್ತಲ್ವ, ಹಾಗಾಗಿ ಮಾಡ್ತಿರಬೇಕು. ನಾನು ಕಸ ಬಳೋ ರೀತಿ ನೋಡಿದರೆ ನಂಗೆ ಗೊತ್ತಾಗುತ್ತೆ, ಫುಲ್ಲು ಡಲ್ ಇದ್ದೀನಿ, ಒಂಥರ ಫುಲ್ಲು ಎನರ್ಜಿನೇ ಇಲ್ಲ ನನ್ನ ಬಾಡೀಲಿ, ಆ ಥರ ಆಗ್ಬಿಟ್ಟಿದ್ದೀನಿ. ಹಾಗೆ ಮತ್ತು ನಾನು ಒಂದೊಂದು ಟೈಮ್ ಅನಿಸ್ತಿರುತ್ತೆ, ನನ್ನ ಬಿಟ್ಟು ಯಾರಾದರೂ ನಾನು ಎದ್ದೇಳೋಕ್ಕಿಂತ ಮುಂಚೆಗೆ ಎಲ್ಲ ಕೆಲಸ ಮಾಡಿ ಇಟ್ಟಿರ್ಬೇಕು ನೋಡಿ, ನಾನು ಎದ್ದು ಆರಾಮಿರ್ಬೋದು ಅನ್ನಿಸ್ತಿರುತ್ತೆ. ಯಾರಿರ್ತಾರೆ, ಯಾರು ಮಾಡೋಕ್ಕೆ ಬರಲ್ಲ. ಇನ್ನು ಅಮ್ಮ ಅವ್ರು ಬಂದರೆ ಮಾತ್ರ ನಾನು ಎದ್ದೇಳೋದೇ ಇಲ್ಲ, ಅಮ್ಮವರೇ ಮಾಡ್ತಾರೆ. ಇನ್ನು ಅಮ್ಮನ ಮನೇಲಿ ಹೋದಾಗ ಆವಾಗ ಅಮ್ಮನೇ ಮಾಡ್ತಾರೆ, ನಾನು ಅವಾಗ ಎದ್ದೇಳೋದೇ ಇಲ್ಲ. ಇನ್ನು ಯಾರಾದರೂ ತಾಯಿ ಅಂದೆ ಮಾಡೋದು, ಇನ್ನೇನಿಲ್ಲ. ಇನ್ನು ನಮ್ಮ ಕೆಲಸ ನಾವು ಮಾಡ್ಕೊಳ್ಳೇಬೇಕು, ಇನ್ನು ಯಾರು ಬಂದು ಮಾಡೋದು ಇಲ್ಲ. ಇನ್ನು ನಾನು ಬೆಳಿಗ್ಗೆ ಎದ್ದು ನನ್ನ ವ್ಲಾಗ್ ಇದೆ, ನನ್ನ ಡೈಲಿ ರೋಟೀನು ಇದೇ ಇರುತ್ತೆ. ಫಸ್ಟ್ ಬೆಳಿಗ್ಗೆ ಏನು ಮಾಡ್ತೀನಿ ಎಲ್ಲ ಗೊತ್ತಿಲ್ಲ, ಮುಖ ತೊಳ್ಕೊಂಡು ಬ್ರಷ್ ಮಾಡಿಬಿಡ್ತೀನಿ ನಾನು ಬೆಳಿಗ್ಗೆ. ಯಾವಾಗ ಟೈಮ್ ಸಿಕ್ಕಾಗೆ ನಾನು ಬ್ರಷ್ ಮಾಡಿ ಮುಖ ಗಿಖ ತೊಳ್ಕೊಂಡು ಹೊರಗೆ ಬಂದು ಅಂಗಳ ಕಸ ಬಳಿದು ಬಾಗಿಲು ತೊಳೆದು ರಂಗೋಲಿ ಹಾಕಿ ಹೋಗ್ಬಿಟ್ರೆ ನನಗೆ ಹೊರಗೆ ಕೆಲಸ ಅರ್ಧ ಕೆಲಸ ಆಗ್ಬಿಟ್ಟಿರುತ್ತೆ ಗೈಸ್ ನನಗೆ. ಇಲ್ಲ ಅಂದಿದ್ರೆ ಅದರದ್ದೇ ಒಂದು ಚಿಂತೆ. ಇಲ್ಲಿ ಮುಗಿಸ್ಕೊಂಡು ಹೋಗ್ಬಿಟ್ರೆ ಒಳಗೆ ನಾನು ರೊಟ್ಟಿ ಸುಟ್ಕೊಂಡು ತಡೆಯೋದು ಟೈಮ್ ಆಗ್ಬಿಡುತ್ತೆ. ಇನ್ನು ಇವರಿಬ್ಬರು ಎದ್ಬಿಡ್ತಾರೆ, ಎಬ್ಬಿಸ್ಬಿಡ್ತೀನಿ ನಾನು. ಇನ್ನು 6:30 ಹಂಗೆ ಆಯ್ತಂದರೆ ಎಬ್ಬಿಸ್ಬಿಡ್ತೀನಿ. ನಾನು 5 ಗಂಟೆಗೆ ಹಂಗೆ ಎದ್ದೇಳ್ತಿದ್ದೀನಿ ಈಗ. ಮೊದಲು ಬೇಗ ಎದ್ದೇಳ್ತಿದ್ದೆ, ಇಲ್ಲ ಫ್ರೆಂಡ್ಸ್ ಫುಲ್ಲು ಒಂಥರ ಏನೋ ಟಯರ್ಡ್ ಆದಂಗೆ ಆಗ್ತಿದೆ. ನಾನು 5 ಗಂಟೆಗೆ ಎದ್ದರೆ ಎಲ್ಲ ಕಸ ಗಿಸ ಬಳಿದು ರೊಟ್ಟಿ ಸುಡುತ್ತೆ, 5:30 ಹಂಗಾಗುತ್ತೆ. ಕುಕ್ಕರಿಗೆ ಏನಾದರೂ ಸಾರು ಮಾಡ್ತಿದ್ರೆ ರೈಸ್ ಮಾಡ್ತಿದ್ರೆ ಇಟ್ಟು ಇನ್ನು ಅವ್ರನ್ನ ಎಬ್ಬಿಸಿ ನಾನು ಕಸ ಬಳಿದು ಮತ್ತು ಅದು ನಾ ಕೆಲಸ ಮಾಡೋಕೆ ನಿಂದಿರ್ತೀನಿ. ಅಲ್ಲಿವರೆಗೂ ನನ್ನ ಕೆಲಸ ನನ್ನ ಪಾಡಿಗೆ ನಾನು ಮಾಡ್ಕೊತಿರ್ತೀನಿ. ಪಾಪ ನಾನು ಮಾಡ್ಬೇಕಂತ ಅವ್ರಿಗೆ ಎದ್ದೇಳ್ಸಿದ್ರೆ ಅವರು ನಿದ್ದೆ ಆಗಲ್ಲ. ಹಾಗಾಗಿ ಅವ್ರು ಯಾವತ್ತೂ ನಾನು ಹಂಗೆ ಎಬ್ಸಿನೂ ಇಲ್ಲ ಅವ್ರಿಗೆ. ಯಾವಾಗಾದ್ರೂ ಏನಾದರೂ ಪೂಜೆ ಹಂಗಿದ್ರೆ ಮಾತ್ರ ಎಬ್ಸಿರ್ತೀನಿ, ಇಲ್ಲಾಂದರೆ ಇಲ್ಲ. ನಾನಂತೂ ನಿಜ ಫ್ರೆಂಡ್ಸ್, ಚಿಕ್ಕಿ ರಂಗೋಲಂತೂ ನನಗೆ ಬರೋದೇ ಇಲ್ಲ. ಬರುತ್ತೆ ಅಂದರೆ ಫೋನಲ್ಲಿ ನೋಡಿ, ಇಲ್ಲಾಂದರೆ ಬುಕ್ಸ್ ನೋಡಿ ಹಾಕ್ತೀನಿ. ಮೊದಲೆಲ್ಲ ಜಗ್ಗಿ ಹಾಕ್ತಿದ್ದೆ ರಂಗೋಲಿ, ಇವಾಗ ಅಷ್ಟು ಇಂಟ್ರೆಸ್ಟ್, ಅವಾಗೆ ಬಂದಷ್ಟು ಇಂಟ್ರೆಸ್ಟ್ ಇಲ್ಲ. ಆದ್ರೂ ಏನು ಎಳೆ ರಂಗೋಲಿ ಅಂತೂ ನನಗೆ ಬಂದ ಐಡಿಯಾ ಹೆಂಗೆ ಹೊಳೆಯುತ್ತೆ ಹಂಗೆ ಹಾಕ್ತಿರ್ತೀನಿ ಸುಮ್ಮನೆ. ಆಮೇಲೆ ಗೊಂಟು ರಂಗೋಲಿ ನನಗಿಷ್ಟ, ಕಲಿಯೋಕೆ ಇಷ್ಟ, ಬಟ್ ಅದು ನನಗೆ ಬರೋದೇ ಇಲ್ಲ. ಸಣ್ಣ ಸಣ್ಣ ಗೊಂಟು ರಂಗೋಲಿ ಬರ್ತವೆ, ದೊಡ್ಡ ಇಷ್ಟ ನನಗೆ ಕಲಿಬೇಕಂತ, ಬಟ್ ಅದ್ರ ಮೇಲೆ ಇನ್ನೂ ಇಚ್ಛೆನೂ ಕೊಟ್ಟಿಲ್ಲ. ನೋಡೋಣ, ಅದು ಒಂದಿನ ಟೈಮ್ ಬರೀಲಿ, ಆದಷ್ಟು ಬೇಗ ಅದನ್ನು ಕಲ್ತ್ಕೊತೀನಿ.
ಇನ್ನು ಇವತ್ತು ಅಡುಗೆ ಬಂದು ತುಂಬ ಸಿಂಪಲಾಗಿತ್ತು ಫ್ರೆಂಡ್ಸ್. ಫುಲ್ಲು ಏನು ಅಡುಗೆ ಮಾಡೋದೇನು ನನಗಿದ್ದಿಲ್ಲ ಚಿಂತೆ. ಹಾಗಾಗಿ ಸ್ವಲ್ಪ ಲೇಜಿಲಿಂದ ಕೆಲಸ ಮಾಡ್ತಿದ್ದೆ, ಪಟಾಪಟ್ ಇದ್ದಿಲ್ಲ. ಸ್ವಲ್ಪ ಒಂಥರ ಮೂಡ್ ಅಪ್ಸೆಟ್ ಆದಂಗಾಗಿ, ಫುಲ್ಲು ಟಯರ್ಡ್ ಆದಂಗಾಗಿ ಆ ಥರ ಕೆಲಸ ಮಾಡ್ತಿದ್ದೆ ನಾನು. ಯಾಕಂದರೆ ನಿನ್ನೆ ಇದು ಮಾಡಿದ್ನಲ್ವ ಸಮೋಸ, ಅದನ್ನೇ ತಿಂದ್ಬಿಟ್ಟಿದ್ವಿ. ಅನ್ನ ರೈಸ್ ಯಾರು ತಿಂದಿದ್ದಿಲ್ಲ, ಹಾಗಾಗಿ ಅದೇ ಇತ್ತು. ಇನ್ನು ರೊಟ್ಟಿ, ಇನ್ನು ಬದನೆಕಾಯಿ ಅಷ್ಟೇ ಮಾಡೋದಿತ್ತು. ಹಾಗಾಗಿ ನಾನು ಫುಲ್ಲು ಒಂಥರ ಕೆಲಸ ನಿಧಾನ ಮಾಡ್ತಿದ್ದೆ. ಇಲ್ಲಿ ನೋಡಿ ನನ್ನ ಮಗನ ಪರಿಸ್ಥಿತಿ ಹೆಂಗಾಗಿದೆ. ನನ್ನ ಪಾಡಿಗೆ ನಾನು ರೊಟ್ಟಿ ಸುಡ್ತಿದ್ದೀನಿ. ಇವನು ಯಾವಾಗ ಎದ್ದನೋ ಎದ್ಬಿಟ್ಟಿದ್ದಾನೆ. ಎದ್ದು ನಾನು ಇವನಿಗೆ ಈವ್ನಿಂಗು ಮತ್ತು ನೈಟು ಇದು ಮಾಡ್ತೀನಿ, ಅಲ್ಲ ಬೆಳಿಗ್ಗೆ ಮತ್ತು ಈವ್ನಿಂಗ್ ಸ್ನಾನ ಮಾಡಿಸ್ತೀನಿ. ಹಂಗೆ ಮರ್ತೇನೆ ಇಟ್ಬಿಟ್ಟಿದ್ದೀನಿ ಕೆಳಗಡೆ ಕಾಡ್ಗಿ. ಇವನು ಏನು ಮಾಡಿದ್ದಾನೆ, ನಾನು ಹಚ್ಚೋದು ನೋಡಿದ್ದಾನಲ್ವ, ಎರಡು ಕೈಯಲ್ಲಿ ತಾನು ಹಚ್ಕೊಂಡು, ಮತ್ತು ಕಬ್ಬಳದ ಮೇಲೆ ಹಚ್ತೀನಿ ಅದನ್ನು ಹಚ್ಕೊಂಡು, ಹಣೆ ಮೇಲೆ ಹಚ್ತೀನಿ ಅದನ್ನು ಹಚ್ಕೊಂಡು, ಯಮ್ಮ ವಿಚಿತ್ರ. ನಾನು ನೋಡಿಲ್ಲ. ಆಮೇಲೆ ನನ್ನ ಹಸ್ಬೆಂಡ್ ಹೊರಗೆ ಹೋಗಿದ್ರು, ಮತ್ತು ಹಿಂಗೆ ಬಂದು ಆಮೇಲೆ ನೋಡಿದ್ರು, ಏನು ಹಿಂಗೆ ಮಾಡ್ಕೊಂಬಿಟ್ಟಿಯ ಫ್ರೀ ನೀನು ಅಂತಂದು. ನನ್ನ ಪಾಡಿಗೆ ನಾನು ರೊಟ್ಟಿ ಸುಡ್ತಿದ್ರೆ ಈ ಥರ ಮಾಡ್ಕೊಂಡಿದ್ದೆ ಇವನ್ನ. ಹಿಂಗಿರ್ತವೆ ಮಕ್ಕಳು ಕಾಟ. ಇನ್ನು ನಾವು ಮಕ್ಕಳ ಹತ್ರ ಏನಾದರೂ ಕೆಲಸ ಮಾಡ್ತೀವಿ ಅಂದರೆ ತುಂಬ ಕೇರ್ಫುಲ್ಲಾಗಿ ಹುಷಾರಿಂದ ಮಾಡ್ಬೇಕು. ಈಗಿನ ಮಕ್ಕಳು ನಾವು ಏನು ಮಾಡ್ತೀವೋ ಅದನ್ನೇ ಮಾಡೋಕೆ ನಿಂತ್ಬಿಡ್ತವೆ, ನೋಡಿ ನೋಡಿ ಕಲ್ತ್ಬಿಡ್ತವೆ. ಅದಕ್ಕೆ ಹೇಳೋದು, ಮಕ್ಳ ಹತ್ರ ನಾವು ಯಾವ ರೀತಿ ಇರ್ತವೆ ಅವನ್ನೇ ನಮ್ಮನ್ನು ನೋಡಿ ಮಕ್ಕಳು ಕಲಿಯೋದಂತಾನೆ. ಇನ್ನು ನಾನು ಏನಾದರೂ ಇದು ಚಾಕ್ ತಂದು ಕಟ್ ಮಾಡ್ತಿದ್ರೆ ಚಾಕ್ ಕೈಯಾಗ ಸಿಕ್ಕಿದ್ರೆ ಸಾಕು, ಅವನು ಚಾಕ್ ತಂದು ಕಟ್ ಮಾಡೋಕೆ ಹೋಗ್ತಾನೆ. ಏನಾದರೂ ನಾನು ಏನು ಮಾಡಿರ್ತೀನಿ ಅದನ್ನು ಮಾಡೋಕೆ ಹೋಗ್ತಾನೆ. ಒಂದೊಂದು ಟೈಮ್ ನಗು ಬರುತ್ತೆ. ಒಟ್ಟು ನಾನು ಏನು ಮಾಡ್ತೀನಿ ಅದು ಮಾಡೋಕೆ ಹೋಗ್ತಿರ್ತಾನೆ. ಇವತ್ತಂತೂ ಫುಲ್ಲು ಡಿಫ್ರೆಂಟಾಗಿ ಮಾಡಿಬಿಟ್ಟಿದ್ದೆ. ಅಯ್ಯಪ್ಪ, ಅದೊಂದು ನಮ್ಮ ಕೆಲಸನೇ ಆಗ್ಬಿಟ್ಟಿತ್ತು. ಇನ್ನು ನಾನು ರೊಟ್ಟಿ ಸುಟ್ಟು ಬಂದು ಅನ್ನಕ್ಕಿಟ್ಟು ಬಂದಿದ್ದೆ ಫ್ರೆಂಡ್ಸ್. ಇನ್ನು ಶುಕ್ರವಾರ ಒಂದಿತ್ತಲ್ವ, ಇವ್ರು ಪೂಜೆ ಮಾಡಿಬಿಡ್ತಾರೆ. ಇಲ್ಲಾಂದರೆ ಮತ್ತೆ ನನಗೋಸ್ಕರ ಇವ್ರು ಕಾಯಬೇಕು. ಬಂಡೆ ಒರ್ಸ್ಕೊಟ್ಬಿಟ್ರೆ ಅವ್ರ ಪಾಡಿಗೆ ಅವ್ರು ಪೂಜೆ ಮಾಡ್ತಾರೆ. ಹಂಗೆ ಅದು ಬಂಡೆ ಒರೆಸಿ ದೇವ್ರ ಸಾಮಾನು ತಿಕ್ಕೊಟ್ಬಿಡ್ತೀನಿ ಅವ್ರಿಗೆ. ಇನ್ನು ಬದನೆಕಾಯಿ ಒಂದಿತ್ತು, ಕಟ್ ಮಾಡ್ಕೊಂಡು ಹಿಂದಡಿ ಮಾಡೋಣ ಅಂತಂದೇಳಿ ಬಂಡೆ ಒರೆಸ್ಕೊಟ್ಬಿಡೋಣ ಅಂತೇಳಿ ಬಂಡೆ ಒರೆಸ್ಕೊಡ್ತಿದ್ದೆ. ಇನ್ನು ನಾನು ಈ ಬಂಡೆ ಒರೆಸ್ಕೋದ್ರಲ್ಲಿ ನೀರಲ್ಲಿ ಯಾಕೆ ವಿಡಿಯೋ ಮಾಡ್ತಿದ್ದೀನಿ ಅಂತಲೇ ಹೇಳ್ತೀನಿ. ಇನ್ನು ಇಲ್ಲಿ ನಾನು ಒಂದು ಸ್ವಲ್ಪ ಅಳ್ಳುಪ್ಪು ಹಾಗೆ ಒಂದು ಚಿಟಿಕೆಯಷ್ಟು ಅರ್ಶಿನ ಪುಡಿ ಹಾಕ್ತೀನಿ. ಇನ್ನು ಇದು ಇಲ್ಲ ಫ್ರೆಂಡ್ಸ್, ಆಕಳು ಪಂಚಮಿ ಅಂತಾರಲ್ವ, ಅದು ಖಾಲಿಯಾಗಿದೆ, ಅದು ಇದ್ರೇನು ಹಾಕ್ತೀನಿ. ಒಂದು ಸ್ವಲ್ಪ ಸಬ್ಬನ ಪುಡಿ ಹಾಗೆ ಒಂದು ಸ್ವಲ್ಪ ಪಿನಾಯಿಲ್ ಅಂತಾರಲ್ವ, ಅದನ್ನು ಹಾಕಿ ನಾನು ಬಂಡೆ ಒರೆಸ್ತೀನಿ. ಇನ್ನು ಇದು ನಾನು ಒಂದು ಸ್ವಲ್ಪ ದಿನ ಆಯಿತು ಅಭ್ಯಾಸ ಆ್ಯಡ್ ಮಾಡ್ಕೊತಿದ್ದೀನಿ ಬಂಡೆ ಒರ್ಸೋಕ್ಕೆ. ಅದು ನನಗೆ ಒಂಥರ ಫೇಸ್ಫುಲ್ ಆಗಂದರೆ ಒಂದು ಸ್ವಲ್ಪ ಏನೋ ಡಿಫ್ರೆಂಟ್ ಕಂಡ್ರೆ ನಿಮಗೆ ಹೇಳೋಣ ಅಂತೇಳಿ ನಾನು ಸುಮ್ಮನೆ ಇದ್ದೆ. ಹಾಗಾಗಿ ಈಗ ಹೇಳ್ತಿದ್ದೀನಿ. ಇದನ್ನು ಹಾಕಿ ಯಾಕೆ ಬಂಡೆ ಒರೆಸ್ಬೇಕಂತಂದರೆ, ನಮ್ಮ ಮನೇಲಿ ಏನಾದರೂ ಒಂಥರ ಕೆಟ್ಟ ಆಗಿದ್ದಾಗಿ ಏನಾದರೂ ನಮ್ಗೆ ಅನಿಸ್ತಿರುತ್ತಲ್ವ, ಮನ್ಸಿಗೆ ಪ್ರಭಾವ ಬೀರ್ತಿರುತ್ತಲ್ವ. ಅಂದರೆ ನಾನೇನು ಹೇಳ್ತಿದ್ದೀನಿ ಅಂದರೆ, ನಾನು ಒಂದು ಕಡೆ ಅಂದರೆ ಒಂದು ವಿಡಿಯೋದಲ್ಲಿ ನೋಡಿ ನಾನು ಯೂಸ್ ಮಾಡ್ತಿದ್ದೀನಿ. ನನಗೆ ಅದು ಯೂಸ್ ಆದರೆ ನಿಮ್ಗೆ ಹೇಳೋಣ ಅಂತಂದೇಳಿ ಸುಮ್ಮನೆ ಇದ್ದೆ.
ಹಾಗಾಗಿ ಹೇಳ್ತಿದ್ದೀನಿ. ಅಂದರೆ ಮನೇಲಿ ಏನಾದರೂ ಸ್ವಲ್ಪ ಕಿರಿಕಿರಿ ಆಗ್ತಿದ್ರೆ, ಚಿಕ್ಕ ಮಕ್ಕಳು ಹಠ ಮಾಡ್ತಿದ್ರೆ, ಏನಾದರೂ ನಮ್ಮ ಮನೆಗೆ ಏನಾದರೂ ದೃಷ್ಟಿ ಆಗಿದೆ, ಇಲ್ಲಾಂದರೆ ನಮಗೇನಾದರೂ ದೃಷ್ಟಿ ಆಗಿದೆ ಅಂತ ಅನಿಸಿದರೆ ನಮಗೂ ಅವೆಲ್ಲ ಒಂದೊಂದು ಟೈಮ್ ಅನಿಸ್ತಿರುತ್ತಲ್ವ, ಯಾಕೋ ನಾನು ಇವತ್ತು ಮಂಕಿದ್ದೀನಿ, ಯಾಕೋ ನನಗೆ ಹೆಂಗೆಂಗೆ ಆಗ್ತಿದೆ ಹಂಗೆ ಅನಿಸೇ ಅನಿಸುತ್ತೆ ಪ್ರತಿಯೊಂದು. ಆ ಥರ ಹಂಗೆ ನಿಮಗೆ ಅನಿಸಿದಾಗೆ ಒಂದು ಸ್ವಲ್ಪ ಅಳ್ಳುಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಅರ್ಶಿನ ಪುಡಿ ಮತ್ತು ಆಕಳು ಪಂಚಮಿ ಇದ್ದರೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ನನ್ನ ಮನೆ ಖಾಲಿಯಾಗಿದೆ, ಅದು ಆಕಳ ಬಂದಿರ್ತಲ್ವ ಅವಾಗ ಹಿಡಿದು ಇಟ್ಕೋಬೇಕು, ಖಾಲಿಯಾಗಿದೆ. ಇಲ್ಲಾಂದರೆ ಡೈಲಿ ನನಗೆ ಇದು ಅಂತೂ ಈಗ ಮೊನ್ನೆ ಮೊನ್ನೆ ಒಂದು 3 ವಾರ ಆಯ್ತು ನೋಡಿ ಫ್ರೆಂಡ್ಸ್ ಯೂಸ್ ಮಾಡೋಕ್ಕೆ. ನನಗೆ ಅದು ಯೂಸ್ ಆದರೆ ನಿಮ್ಗೆ ಹೇಳೋಣ ಅಂತೇಳಿ ಸುಮ್ಮನೆ ಇದ್ದೆ. ಬಟ್ ಅದು ನನಗೆ ಯೂಸ್ ಆಗಿತ್ತು, ಸ್ವಲ್ಪ ಏನೋ ನೆಮ್ಮದಿ ಅನಿಸುತ್ತೆ. ಹಾಗಾಗಿ ನಾನು ಯೂಸ್ ಮಾಡ್ತಿದ್ದೆ. ನಿಮಗೂ ಹೇಳಿದರೆ ಹೆಲ್ಪ್ ಆಗುತ್ತೆ ಅಂತಂದೇಳಿ ಹೇಳಿದೆ. ನೋಡಿ, ಒನ್ ಟೈಮ್ ನೀವು ಟ್ರೈ ಮಾಡಿ ನೋಡಿ, ನಿಮಗೂ ಅವಲೇ ಗೊತ್ತಾಗುತ್ತೆ ಅದ್ರದ್ದು ಏನು ಅಂತಂದೇಳಿ. ಮಕ್ಕಳಿರೋ ಮನೆಯಲ್ಲಿ ಹಾಕಿ ಯೂಸ್ ಮಾಡಿ ತುಂಬ ಹೆಲ್ಪ್ ಆಗುತ್ತೆ ಮಕ್ಕಳಿಗೂ. ಇನ್ನು ಇದು ಸ್ನಾನದಲ್ಲಿ ಕೂಡ ಹಾಕ್ಕೊಂಡು ಸ್ನಾನ ಮಾಡ್ಬೋದು. ನೀರು ಸ್ನಾನ ಮಾಡೋಕೆ ನೀರು ಇಟ್ಕೊಂಡಿರ್ತೀರಲ್ವ, ಅದರಲ್ಲಿ ಒಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಅಳ್ಳುಪ್ಪೆ ಹಾಕಬೇಕು. ಹಾಕ್ಕೊಂಡು ಸ್ನಾನ ಮಾಡಿ, ನಿಮಗೆ ಗೊತ್ತಾಗುತ್ತೆ ಇದ್ರದ್ದು ಉಪಯೋಗ ಏನಾಗುತ್ತೆ ಅಂತೇಳಿ.
ನೋಡಿ, ಬದನೆಕಾಯಿ ಪಲ್ಯ ಮಾಡೋಣ ಅಂತೇಳಿ ಇದು ಈರುಳ್ಳಿ ಟೊಮಾಟೊ ಬೆಚ್ಚಗೆ ಮಾಡ್ಕೊತಿದ್ದೀನಿ, ಎಣ್ಣೆಗೆ ಫ್ರೈ ಮಾಡ್ಕೊತಿದ್ದೀನಿ. ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡೆ. ಇನ್ನು ಅವ್ರದ್ದು ಪೂಜೆ ಆಯಿತು. ಇನ್ನು ಈ ಕಡೆ ಬಂದರೆ ಹಾಲು ಕಾಸಕ್ಕೂ ಇಟ್ಟಿದ್ದೀನಿ ಚಹಾಕ್ಕೆ. ಇನ್ನು ದೇವ್ರ ಸಾಮಾನು ತಿಕ್ಕಿ ಬಂಡೆ ಒರೆಸ್ಬೇಕಾ ಪೂಜೆನೇ ಆಗ್ಬಿಡ್ತೀನಿ. ಇನ್ನು ನಂದು ಅಡುಗೆನ ಇಲ್ಲ, ಅಡುಗೆ ಏನಿಲ್ಲ ಫ್ರೆಂಡ್. ಬೆಳಿಗ್ಗೆ ಎದ್ದು ರೊಟ್ಟಿ ಸುಟ್ಟು ಎಲ್ಲ ಅವನು ಮಾಡ್ಕೊಂಡಿದ್ನಲ್ಲ ಸಾಮ್ರಾಜ್ಯ ರಾಮಾಯಣಿನ, ಅದೆಷ್ಟು ಮಾಡ್ತಾರಿಗೆಲ್ಲ ಬಂಡೆ ಒರೆಸಿ ದೇವ್ರ ಸಾಮಾನು ತಿಕ್ಕೊಟ್ಟು ಬಂದೆ. ಅನ್ನ ಜಗ್ಗಿದೆ ಫ್ರೆಂಡ್ಸ್, ಅನ್ನ ಮಾಡ್ತಿಲ್ಲ ನಾನು. ನೋಡಿ ಅನ್ನ ಎಷ್ಟೊಂದಿದೆ. ಅದಕ್ಕೆ ಬೆಳಗ್ಗೆ ಇವಾಗ ಅನ್ನ ತಿಂದ್ಬಿಟ್ರೆ ಮಧ್ಯಾಹ್ನಕ್ಕೆ ರೊಟ್ಟಿ ಸರಿ ಆಗುತ್ತೆ ಅಂತ ಅನ್ನ ಅದಕ್ಕೆ ಮಾಡಿಲ್ಲ ನಾನು ಅನ್ನ. ಸುಮ್ಮನೆ ಇವಾಗ ಇದಿಷ್ಟು ರೊಟ್ಟಿ ತಿಂದು ಅನ್ನ ತಿಂದ್ರೆ ಇನ್ನೂ ಅನ್ನ ಉಳಿಯುತ್ತೆ ಎಷ್ಟಕ್ಕೊಂದು. ಅದಕ್ಕೆ ಇವಾಗ ಅನ್ನ ಉಂಡು ಮಧ್ಯಾಹ್ನ ರೊಟ್ಟಿ ತಿಂದರೆ ಸರಿ ಆಗುತ್ತೆ ಅಂತೇಳಿ ಅನ್ನ ಮಾಡಿಲ್ಲ ಇವತ್ತು. ನೋಡಿ ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅವರು ಪೂಜೆ ಮಾಡಿದ ದೇವಸ್ಥಾನ ಕೊಟ್ಟು ನಾನು ಬದನೆಕಾಯಿ ಕೊಯ್ದು ಇಟ್ಕೊಂಡಿದ್ದೆ. ಬದನೆಕಾಯಿ ಕೊಯ್ದು ಇಟ್ಕೊಂತೀರ ಫ್ರೆಂಡ್ಸ್, ಅದಕ್ಕೊಂದು ಸ್ವಲ್ಪ ಉಪ್ಪಿನ ಹಾಕ್ಕೊಳ್ಳಿ, ಅಂದರೆ ಇಷ್ಟು ಬರಲ್ಲ ಅಂತೇಳಿ. ಆಲೂಗಡ್ಡೆ ಹಾಕಿ ಮಾಡ್ತಿಲ್ಲ, ಬದನೆಕಾಯಿ ಒಂದೇ ಇದ್ವು. ಇದು ಬದನೆಕಾಯಿ ಪಲ್ಯ ಮಾಡೋಣ ಅಂತ. ನೋಡಿ ಚೆನ್ನಾಗಿ ಎಣ್ಣೆ ಹೀರ್ಕೊಳ್ಳಿ, ಒಂದು ಸ್ವಲ್ಪ ಹೊತ್ತು ಬಿಡ್ತೀನಿ ಇದನ್ನು. ಇನ್ನು ನೋಡಿ ಅದಕ್ಕೊಂದು ಸ್ವಲ್ಪ ಬದನೆಕಾಯಿ ಎಣ್ಣೆಲಿ ಹೀರ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಗರಂ ಮಸಾಲ, ಅರ್ಶಿನ ಪುಡಿ, ಖಾರ, ಉಪ್ಪು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಮಿಕ್ಸ್ ಮಾಡ್ಕೊಂಡು ನೀರು ಹಾಕ್ಕೊಳಂಗಿದ್ರೆ ಹಾಕ್ಕೋಬೋದು, ಇಲ್ಲ ಹಂಗೆ ಎಣ್ಣೆಲಿ ಫ್ರೈ ಮಾಡ್ಕೊಂಡು ಮಾಡ್ಕೋಬೋದು. ನಾನು ಒಂದು ಸ್ವಲ್ಪ ಒಂದು ಎರಡು ಹನಿ ಅಷ್ಟಷ್ಟೇ ನೀರು ಹಾಕ್ಕೊತೀನಿ. ಜಾಸ್ತಿ ಕುದಿಸ್ಬಾರ್ದು ಫ್ರೆಂಡ್ಸ್. ಇದು ಇರ್ಕಲ್ ಸೈಡು, ಐಹೊಳೆಪ್ಪ ಸೈಡೆಲ್ಲ ಇದೇ ಥರ ಮಾಡೋದು. ಅಂದರೆ ಇವರಮ್ಮ ಮಾಡ್ತಿದ್ರು, ಅವಾಗ ನೋಡ್ಕೊಂಡಿದ್ದೀನಿ. ರೊಟ್ಟಿ ಜಾಸ್ತಿ ಇದೇ ಥರ ಬದನೆಕಾಯಿ, ಆಲೂಗಡ್ಡೆ ಹಾಕ್ತಾನೆ ಇದ್ದಿಲ್ಲ ಅವ್ರು. ಬದನೆಕಾಯಿ ಮಾಡಿದ್ರು ಹಿಂಗೆ ಮಾಡಿಬಿಡ್ತಿದ್ರು. ನಾನು ಮದುವೆ ಆದಲ್ಲಿಂದ ಅವಾಗ ಬದನೆಕಾಯಿ ಆಲೂಗಡ್ಡೆ ಮಿಕ್ಸ್ ಮಾಡಿ ಮಾಡ್ತಿದ್ದೆ. ಅವಾಗ ಅವ್ರು ಅವಾಗ ಯಾವುದೋ ಇಷ್ಟಪಡ್ತಿದ್ರು, ನಾನು ಇದು ಇಷ್ಟಪಡ್ತಿದ್ದೆ ಅವಾಗ. ಇಷ್ಟೇ ಇದೆ. ಒಂದು ಸ್ವಲ್ಪ ಹಾಕಂಗಿದ್ರೆ ಹಾಕ್ಬೋದು, ಇಲ್ಲಾಂದರೆ ಹಿಂಗೆ ಬಿಟ್ಕೊಂಡ್ರೆ ನಡೆಯುತ್ತೆ. ಬದನೆಕಾಯಿ ಬೇಗನೆ ಮೆತ್ತಗಾಗುತ್ತಲ್ವ, ಫಸ್ಟಿಗೆ ಬಿಟ್ಟಿದ್ನಲ್ವ ಆವಾಗಲೇ. ನಾನೊಂದು ಹನಿ ಅಷ್ಟು ಹಾಕ್ತೀನಿ, ಯಾಕಂದರೆ ಮಧ್ಯಾಹ್ನಕ್ಕಲ್ವ, ಮತ್ತು ಪೂರಿ ಹೀರ್ಕೊಂಡಂಗೆ ಆಗ್ಬಿಡುತ್ತೆ. ಒಂದು ಸ್ವಲ್ಪ ಹಾಕ್ಕೊಂಡು ಸಾಕಿಷ್ಟು. ಒಂದೆರಡು ಕುದಿ ಕುದ್ರೆ ಆಯಿತು, ಸಾಕಿದು. ಜಾಸ್ತಿ ಕುದಿಸಿದ್ರೆ ಒಂಥರ ಮೆತ್ತಗಾಗ್ಬಿಡುತ್ತೆ, ಎಂಡೆಗಸ್ದಂಗೆ ಆಗ್ಬಿಡುತ್ತೆ ಬದನೆಕಾಯಿ. ಒಂದು ಸ್ವಲ್ಪ ಇದಕ್ಕೆ ಮುಚ್ಚಿ ಬಿಟ್ಬಿಡೋದಷ್ಟೆ. ನೋಡಿ, ನೀರೊಂದು ಸ್ವಲ್ಪ ಹಾಕಿದ್ನಲ್ವ, ಹೀರ್ಕೊಂಡಿದ್ದೆಲ್ಲ ಚೆನ್ನಾಗಿ ರೆಡಿ ಆಗಿದೆ. ಇವಾಗ ಇವಾಗ ಅವ್ರಿಗೆ ಊಟಕ್ಕೆ ಹಾಕ್ಕೊಡ್ಬೇಕು, ಆಮೇಲೆ ಕಾಫಿ ಹಾಕ್ಕೊಡ್ಬೇಕು. ಏನು ಫ್ರೆಂಡ್ಸ್, ಇವಾಗ ಬ್ರೂ ಫುಲ್ ಅಡಿಕ್ಟ್ ಆಗ್ಬಿಟ್ಟಿವಿ, ಅದನ್ನೇ ಇಷ್ಟ ಹಾಕ್ಕೊಂಡ್ಬಿಟ್ಟಿದ್ದೆ. ಇದು ಚಾಕಿನ ನೋಡ್ಬೇಕು, ಇದಪ್ಪ ಮಂತ್ಲಿ ರೇಷನ್ ಮಾಡ್ತಾರಲ್ವ, ಅವಾಗ ಹೇಳ್ಬೇಕು ಕಾಫಿ ಇದು ತಗೊಂಬಂದ್ಬಿಡಿ ಅಂತೇಳಿ. ಆಯಿತು, ಊಟಕ್ಕೆ ಹಾಕ್ಕೊಡ್ತೀನಿ.
ಆಯ್ತಾನೆ.
ಹ್ಞೂ, ಊಟಕ್ಕೆ ಹಾಕ್ಕೊಳ್ಳ. ನೋಡಿ ಅವ್ರಿಗೆ ಊಟಕ್ಕೆ ಹಾಕ್ಕೊಡೋ ಅನ್ನ ಮತ್ತು ರಾತ್ರಿ ಮಾಡಿ ಬದನೆಕಾಯಿ ಚಟ್ನಿ, ಒಂದು ಸ್ವಲ್ಪ ಬದನೆಕಾಯಿ ಪಲ್ಯ ನಂಚ್ಕೊಳಕ್ಕಷ್ಟೆ. ನೋಡಿ ಅವ್ರಿಗೆ ಒಂದು ಬಾಕ್ಸ್ ಕಟ್ಟಿದ್ದೀನಿ, ಇದ್ರ ಬದನೆಕಾಯಿ ಪಲ್ಯ, ಇದ್ರ ರೊಟ್ಟಿ ಇಟ್ಟಿದ್ದೀನಿ. ಇನ್ನು ಇಲ್ಲಿ ನಮ್ಮ ಬ್ರೂನು ಕಾಫಿ ರೆಡಿ ಆಗಿದೆ. ಬಿಸ್ಕೆಟ್ ಇದೆ, ತಿನ್ನೋದು.
ಅಮ್ಮ ಒಂದಮ್ಮ ಕೊಡ್ತಾವ.
ನೋಡಿ, ಡ್ಯೂಟಿಗೆ ಹೋಗ ಅಂದರೆ ಮಲಗಿದ್ದಾರೆ. ತಲೆನೋವ್ತಂತೆ, ತಲೆನೋವು ಕುಂತಿದ್ದ. ಇವಾಗ ಅದೇ ಒಂದು ಚಿಂತೆ ಬಿದ್ದೈತಿ, ಮನೆ ಕ್ಲೀನ್ ಮಾಡಬೇಕು ಅದಕ್ಕೆ.
ಒಂದಮ್ಮ ಕೊಡ್ಪ, ಅಮ್ಮ ಕೊಡ್ಪ.
ಕಳ್ಳ.
ಅಮ್ಮ ಏನಪ್ಪ, ಅಮ್ಮ ದಡ್ಡಿ.
ಪ್ರೀ ಪಪ್ಪನ ಹೆಸರೇನ? ಪವನ್. ಮಮ್ಮಿ ಹೆಸರು? ಪಾತಿ. ನೀನು ಕೇಳ, ತಾಳ ಕುಚ, ತಾಳ ಕುಚ.
ಅಲ್ಲಪ್ಪ, ಅಲ್ಲ ಮಗನೇ,
ಕೇಳ್ರಿ.
ಅಮ್ಮ ದಡ್ಡಿ ಹೌದಿಲ್ಲ?
ಏನ?
ಅಮ್ಮ ದಡ್ಡಿ, ಪಾತಿ ದಡ್ಡಿ,
ಪಪ್ಪನ ಹೆಸರೇನು? ಪವನ್.
ಪಾತಿ ದಡ್ಡಿ.
ಇವಾಗ ಇವಾಗ ಹೆಸರು ಹೇಳೋದು ಕಲ್ತಾನೆ ಫ್ರೆಂಡ್ಸ್, ಒಳ್ಳೆ ಗುಡ್ ಬಾಯ್ ಆಗ್ತಾನೆ.
ಅಮ್ಮ ಪಾತಿಗೆ ಸೂಸು ಸೂಸು ಚಾಕ್ಲೇಟ್ ಇಲ್ಲಲ್ಲಪ್ಪ.
ಅವರಪ್ಪ ಐಸ್ ಕ್ರೀಮ್ ತಂದಾರ ನೈಟು, ಫ್ರಿಜ್ಜಲ್ಲಿ ಇಟ್ಟಿನಿ, ಕೇಳ್ತೇನೆ.
ಜ್ಯೂಸು ಐಸ್ ಕ್ರೀಮು ಚಾಕ್ಲೇಟ್ ಇಲ್ಲಲ್ಲಪ್ಪ ಪಾತಿಗೆ ದಡ್ಡಿ.
ಅಲ್ಲ ಮಂಗೆ ನಡ್ಡಿ.
ಅದ ಅಪ್ಪ ಪಪ್ಪ ಡ್ಯೂಟಿಗೆ ಹೋಗ್ತತೆ.
ಸೋಗ್ ಮಾಡ್ತಾಳಲ್ಲ.
ಯಪ್ಪ, ಕಾಲು ಅನ್ಕಂಡ್ರೆ ಏನು ಅನ್ಕಂಡ್ರೆ ಇಬ್ಬರು ಮಕ್ಕಂಡಿರಲ್ಲಲೇ. ನೀನು ಪಪ್ಪ ಮಕ್ಕಂಡ್ರ?
ಅಲ್ಲಪ್ಪ, ಸೋಗ್ ಮಾಡ್ತಾಳಲ್ಲ.
ಹೋಗಿ ಮಾಡ್ತಾಳ ಅಂತ. ಏನು ಮಾಡ್ತಾಳ? ಹುಲಿ ಮಾಡ್ದಂಗೆ ಮಾಡ್ತಾಳ, ಅರ್ಶಾಡ್ತಾಳ ಅಂತ, ಹುಲಿ ಮಾಡ್ದಂಗೆ ಮಾಡ್ತಾಳ ಅಂತತ್ರಿ. ಫ್ಯಾನ್ ಇಲ್ಲ ಅಂದ್ರೆ ಮಾಡ್ತಾಳಂತೆ ಶೆಕಿಗೆ. ಮತ್ತೆ ಅವನಿಗೆಲ್ಲ ಅರ್ಥ ಆಗ್ತೈತೆ ನೋಡ್ರಪ್ಪ ಅಂದ್ರೆ. ಫ್ಯಾನ್ ಶೆಕಿಗೆ ಹಂಗೆ ಮಾಡ್ತಾ, ಫ್ಯಾನ್ ಇಲ್ಲ ಅಂದ್ರೆ ಹುಲಿ ಮಾಡ್ದಂಗೆ.
ಡ್ಯೂಟಿಗೆ ಬರ್ತೀಯ ನೀನು? ಹಾ ಆಮಂಗೆ.
ಸ್ನಾನ ಮಾಡಿಸಿಲ್ಲ ಗೈಸ್ ಇವ್ನಿಗೆ ಇನ್ನ. ಕಾಡಿಗೆ ಹಚ್ಚಿ ಹಿಂಗೆಲ್ಲ ಎಣ್ಣೆ ಎಲ್ಲ ಹಚ್ಚಿ ತಲೆಗೆ ಹಚ್ಚೀನಿ. ಸ್ನಾನ ಎಲ್ಲ ಬೇಷ್ ನೆನೆ ಇತ್ತಂತೇಳಿ ಕೈಗೆಲ್ಲ ಹಚ್ಕೊಂಬಿಟ್ಟಿದ್ದೆ ಗೊಬ್ಬ. ಅಲ್ಲಿ ಕೈಗೆ ಹಚ್ಕೊಂಬಿಟ್ಟಿದ್ದೆ, ಕಾಲಿಗೆ ಕೂಡ ಹಚ್ಕೊಂಬಿಟ್ಟಿದ್ದೆ. ಆಮೇಲೆ ಸ್ನಾನ ಮಾಡಿಸ್ಬೇಕು ಇವನಿಗೆ.
ಅಲ್ಲ ಮಂಗನೆ.
ಈ ಕಾಲಿಗೆ ಹಚ್ಕೊಂಡು ಆ ಪಪ್ಪ ಏನು ಕೇಳ್ತಾನೆ ಕೇಳ.
ನೀ ಕೇಳೋದು ಹೇಳ ಕೇಳು. ಹಾ ಅಯ್ಯ, ಡ್ಯೂಟಿಗೆ ಬರ್ತೀಯ ನೀನು? ಹಾ ಬರಂಗಿಲ್ಲ? ಡ್ಯೂಟಿಗೆ ಬರಂಗಿಲ್ಲ ನೀನು?
ಯಪ್ಪ, ನನ್ನ ಕಾಲು ಯಪ್ಪ, ಎದಾಡ್ರು ಮರೆ.
ಹಾ ಆಗಿಡ.
ಏ ಕಾಲು ನೀನು ಎದಾಳ ಫಸ್ಟ್ ಗಿಡ.
ನಾವು ರಜೆ ಹಾಕ್ಬೇಕು ನೀವು ಅಂತ.
ಹಾಂ ಅಮ್ಮ.
ಆ ಮಗನೇ, ಡ್ಯೂಟಿಗೆ ಬರ್ತೀಯ ಇಲ್ಲಪ್ಪ? ಹ್ಞೂ.
ಪ್ರೀ, ಪಪ್ಪ ಹೆಸ್ರೇನ? ಬನ್. ಅಪ್ಪ ಮಮ್ಮಿ ಹೆಸ್ರು? ಪಾತಿ. ಪಪ್ಪ ನೀನೊಂದು ಟೈಮ್ ಹೇಳಪ್ಪ, ಇನ್ನೊಂದು ಟೈಮ್. ಪಪ್ಪನ ಹೆಸ್ರೇನ? ಮಮ್ಮಿ ಹೆಸ್ರು? <laughs> ಪಪ್ಪ ಹೆಸರು ಪವನ್, ಮಮ್ಮಿ ಹೆಸರು ಪಾತಿ. ಇವಾಗ 2 ದಿವಸ ಆಯ್ತು ಗೈಸ್, ಅವನೇ ಕಲ್ತಾನ ಮಾತಾಡೋದು. ಪ್ರೀಕ, ಚಿಕ್ಕಿ ಹೆಸ್ರು? ಚಿಕ್ಕಿ ಹೆಸ್ರೇನು? ಹಿಂಗೆ ತಿರುಗಿ ಹಿಂಗೆ ಕಾವ. ಚಿಕ್ಕಿ ಹೆಸ್ರೇನ? ಚಿಕ್ಕಿ ಹೆಸ್ರೇನ? ಏ ಹೇಳು ಫಸ್ಟ್, ಚಿಕ್ಕಿ ಹೆಸ್ರೇನು? ಚಿಕ್ಕಿ ಹೆಸ್ರೇನಪ್ಪ? ಕಾವ, ಕಾವೇರಿ. ಅವನು ಹೆಂಗ್ ಗೊತ್ತಾ, 3 ಹೆಸರು ಕರಿತಾನೆ ಆಕಿ. ಚೆನ್ನಾಗಿದ್ದಾಗ ಕಾವೇರಿ ಅಂತ ನಾವು, ಸ್ವಲ್ಪ ರೂಢಾಗೇನ ಅಂದರೆ ಏ ಕವಾ ಏ ಕವಾ, ಇನ್ನು ಸ್ವಲ್ಪ ಲೇ ಲೇ ಅಂತಾನೆ. ಮಾಮನ ಹೆಸ್ರೇನು? ಹಾಂ, ಸಣ್ಣ ಅಲ್ಲ ಮಾಮನ ಹೆಸರು? ಹ್ಞೂ, ಸಣ್ಣ ಸಣ್ಣ ಅಲ್ಲ ಮಾಮನ ಹೆಸರು. ಬಾ ಇಲ್ಲಿ ಐತತ ಬಾ. ಸರಿಯಪ್ಪ, ಒತ್ತದ ಸರ್ಕಪ್ಪ. ಸ್ನಾನ ಗೀನ ಮಾಡಿ ನಾಳೆ ಮನೆ ತೊಳ್ತೇನೆ, ಎಲ್ಲ ತಿಕ್ಕಬೇಕು. ಫ್ರೆಂಡ್ಸ್, ಇವಾಗ ಕಾಣ್ತಿದ್ದೀನಿ, ಅವೆಲ್ಲ ಕಂಡಿದ್ದೀನಿ, Direct ಕ್ಯಾಮ್ರಾಟ ಮಾತಾಡಿಲ್ಲ.
Oh baby darling love me.
ಇನ್ನು ಯಾವಾಗ ಅದಕ್ಕೆ ಮನೆ ತೊಳ್ತೀವಿ ಅಂದರೆ ಜಾತ್ರೆ ಇದೆ ಫ್ರೆಂಡ್ಸ್, ಅದಕ್ಕೆ ಎಲ್ಲ ತೊಳಿಬೇಕು. ಯಪ್ಪ ಸಾಕಾಗ್ಬಿಡ್ತತೆ.
ಅಮ್ಮ.
ಏನು ಮಾಡಬೇಕು, ಹಬ್ಬ ಅಂದರೆ ಮಾಡ್ಬೇಕಲ್ಲ, ಎಲ್ಲ ಮನೆಯೆಲ್ಲ ಪೇಂಟ್ ಹೊಡ್ಕೋಬೇಕು.
ಅಬ್ಬ.
ಅದಕ್ಕೆ ಶನಿವಾರಲಿಂದ ಅಮಾಸೆ ಆಗಿ 9 ದಿವಸಕ್ಕೇನಿದೆ ಜಾತ್ರೆ. ಹಾಗಾಗಿ ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಸರಿ ಆಗುತ್ತೆ. ಇವಾಗ ಫಂಕ್ಷನ್ಗಳದ ಫ್ರೆಂಡ್ಸ್. ಇವಾಗ ನಾನು ಊರಿಗೆ ಹೋದ್ನಲ್ಲ, ಅವಾಗ ಫಂಕ್ಷನ್ ಇದ್ದು ವಿಡಿಯೋ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಸ್ವಲ್ಪ ಕಾರಣಾಂತರದಿಂದ ವಿಡಿಯೋ ಮಾಡಲಿಲ್ಲ. ಹಾಗಾಗಿ ಇವಾಗ ಇದ್ದಾವೆ. ಇವ್ರ ಕಕ್ಕಿಯವ್ರ ಮನೆ ಓಪನಿಂಗ್ ಇದೆ, ನಮ್ಮ ಅಕ್ಕರ್ದು ಏನು ಮಾಡ್ತಾರೆ ಅದು ಇದೆ, ಇಬ್ಬರು ಅಕ್ಕರ್ದು ಏನು ಮಾಡ್ತಾರೆ, ಎಲ್ಲೋಗ್ಬೇಕು ಎಲ್ಲೆಲ್ಲಿ ನೋಡ್ಬೇಕು. ಜಾತ್ರೆ ಇದೆ, ನೋಡ್ಬೇಕು ಹೆಂಗೆ ಹೆಂಗೆ ಆಗುತ್ತೆ ಅಂತ. ಇವಾಗ ಅದಕ್ಕೆ ಫಸ್ಟ್ ಮನೆ ಕ್ಲೀನ್ ಮಾಡ್ಕೊಂಬಿಟ್ರೆ ಇನ್ನು ನನಗೆ ನೀರು ಇಲ್ಲಿ ಮೊದಲೇ ವಾರಕ್ಕೊಮ್ಮೆ, ಇನ್ನು ನೀರು ಬಂದಾಗೆಲ್ಲ ಸ್ವಲ್ಪ ಅವು ಇವು ತೊಳೆಯವು ಮಾಡೋ ಇರ್ತವೆ. ಅದಕ್ಕೆ ಫಸ್ಟ್ ಎಲ್ಲ ಮನೆಯೆಲ್ಲ ತೊಳ್ಕೊಂಬಿಡೋಣ, ಎಲ್ಲ ಪೇಂಟ್ ಹಚ್ಕೊಂಬಿಡೋಣ ಅಂತೇಳಿ ಅನ್ಕೊಂಡಿವಿ. ನಾಳೆ ನೈಟ್ಲಿಂದ ಅವ್ನ ಜವಳದಾಗ್ಬಿಟ್ಟ ಮನೆ ಕ್ಲೀನ್ ಮಾಡ್ಕೊಂಡು ಮನೆ ದೇವ್ರಿಗೆ ಹೋಗಿ ಇದು ಹಚ್ಕೊಂಬಂದಿದ್ದಲ್ವ, ಅವಾಗ ನೈಟ್ಲಿಂದನೇ ಅವೆಲ್ಲ ತೊಳ್ಕೊಂಡಿದ್ದೀವಿ. ನಮ್ಮ ತಮ್ಮ ಐತಾ, ಇವಾಗ ಇಬ್ಬರೇ ನೋಡೋಕೆ ಹೆಂಗೆ ಹೆಂಗೆ ಆಗುತ್ತಂತ. ಇವ್ರೇನು ಹಚ್ತಾರೆ, ಇವ್ರು ಫಾಸ್ಟ್ ಇದ್ದಾರೆ, ಇವ್ರು ಪೇಂಟರು. ಇವ್ರು ಒಂಥರ ಯಾವುದ್ರಲ್ಲಿ ಇದ್ದಾರೆ, ಪೇಂಟ್ ಕೆಲಸ ಮಾಡ್ತಾರೆ. ನೆಕ್ಸ್ಟ್ ಏನು ಕೆಲಸ ಮಾಡ್ತಿ, ವೆಲ್ಡಿಂಗ್ ಕೆಲಸ, ಆಲ್ಮೋಸ್ಟ್ ಎಲ್ಲ ಕೆಲಸ ಮಾಡ್ತಾರೆ ಫ್ರೆಂಡ್ಸ್, ಹಂಗೇನಿಲ್ಲ ಅದು ಇದನ್ನಲ್ಲ. ಹಾಗಾಗಿ ಎಲ್ಲ ಇವರೇ ಹೊಡಿತಾರೆ, ನಾನೇನು ತೊಳೆಯೋದು, ಅವ್ರು ಕೇಳ್ದೆ ಏನಾನ ಕೊಡೋದು ಅಷ್ಟೇ. 2 ದಿವಸಕ್ಕೆಲ್ಲ ಕಂಪ್ಲೀಟ್ ಮುಗಿಸ್ಬೇಕು. ನಾಳೆ ನೈಟು ಸಂಡೇ ಎಲ್ಲ ಪೂರ್ತಿ ಮುಗಿಸಿದ್ರೆ ಮಂಡೇ ನೀರು ಬರ್ತವೆ, ಅವಾಗೆಲ್ಲ ತೊಳೆವು ಮಾಡೋ ಇರ್ತವೆ, ಮಾಡ್ಕೊಂಬಿಡೋದು. ಇನ್ನು ಮಂಗಳವಾರ ಅವ್ರಿಗೆ ಹೋಗಿ, ಮಂಗಳವಾರ ಅಲ್ಲ ಬುಧವಾರನೇ, ಬುಧವಾರ ಇರೋದು ಮನೆ ಓಪನಿಂಗ್. ನೋಡ್ಬೇಕು ಯಾವಾಗ ಹೋಗ್ಬೇಕು. ಬಸವ ಜಯಂತಿ ಐತಲ್ಲ ಫ್ರೆಂಡ್ಸ್, ಅವತ್ತಿದೆ ಮನೆ ಓಪನಿಂಗ್. ಅವತ್ತು ಹೋಗ್ಬೇಕಾ ಯಾವತ್ತು ಹೋಗ್ಬೇಕಾ ನೋಡ್ಬೇಕು. ನೀರು ಬಂದರೆ ಮಂಗಳವಾರ ಸೋಮವಾರ ಬುಧವಾರ ದಿವಸನೇ ಹೋಗ್ತೀನಿ. ಸೋಮವಾರನ ಒಂದು ದಿವಸ ಬಂದು ಮಂಗಳವಾರ ಬಂದಿಲ್ಲ ಅಂದರೆ ಮಂಗಳವಾರ ಹೋಗ್ತೀನಿ. ನೋಡ್ಬೇಕು ಹೆಂಗಾಗುತ್ತೆ ಅಂತೇಳಿ. ಅದಕ್ಕೆ ಅಷ್ಟೊತ್ತಿಗೆ ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು ಸದ್ಯಕ್ಕೆ. ಈಗ ನಾಳೆ ಎಲ್ಲ ಕ್ಲೀನ್ ಮಾಡಬೇಕು. ಅದೇ ಯೋಚನೆ ಮಾಡಕ್ಕುಂತೀವಿ, ಹೆಂಗ ಹೆಂಗಿಲ್ಲಪ್ಪ, ಟೈಮ್ ಹೆಂಗೆ ಕಳೆಯುತ್ತೆ ಅಂತ. ಇವರು ನೈಟು ಪೇಂಟ್ ಹೊಡೆದು ಡ್ಯೂಟಿಗೆ ಹೋಗ್ತಿದ್ರು, ಮತ್ತೆ ಬಂದು ಮತ್ತೆ ಪೇಂಟ್ ಹೊಡಿತಿದ್ರು. ನೈಟೇ ಒಟ್ಟು ನೈಟೇ ಮಾಡ್ಕೊಂಡಿವಿ ನಾವು. ಇದಕ್ಕೆ ಬಿಟ್ಟು ಹಂಗೆ ಅನ್ಕೊಂಡಿವಿ. ಅದಕ್ಕೆ ಇದಪ್ಪ ಏನಂದರೆ ನಾಳೆ ಶನಿವಾರ ನೈಟ್ ಆದಷ್ಟು ಮಾಡ್ಕೊಂಡು ಸೋಮವಾರ ದಿವಸ ಎಲ್ಲ ಅಮಾಸೆ ಅವತ್ತಿದೆ ಅಲ್ವಾ, ಅಮಾಸೆ ಮಾಡ್ಕೊಳೋದು ಬೇಡ, ಎಲ್ಲ ಪೇಂಟೆಲ್ಲ ಹೊಡೆದು ಈವ್ನಿಂಗ್ ಅಮಾಸೆ ಮಾಡ್ಕೊಳೋಣ ಅಂತ ಅನ್ಕೊಳಕ್ ಕುಂತೀವಿ. ಹೆಂಗೆ ಹೆಂಗೆ ಆಗುತ್ತೆ ನೋಡೋಣ. ಯಾಕಂದರೆ ಮತ್ತೆ ಸೋಮವಾರ ಕೆಲಸ ಇದೆ, ಮತ್ತು ನೀರು ಬರ್ತವೆ. ಇವಾಗ ಇದನ್ನೇ ಪೇಂಟಿಂದ ಕೆಲಸ ಇಟ್ಕೊಂಡು ಕುಂತ್ರೆ ಡಬ್ಬೆ ಪಬ್ಬೆ ಅವು ಇವು ಅಮ್ಮ ತೊಳೆದಿಟ್ಟು ಹೋಗ್ಯಾರ ಮೇಲೆ ಇರೋವೆಲ್ಲ, ಕೆಳಗಿರೋವು ಸಾಸಿವೆ ಜೀರಿಗೆ ಡಬ್ಬೆ ಅವೇ ಇರ್ತಾವಲ್ವ, ಆ ಡಬ್ಬೆಗಳೆಲ್ಲ ತೊಳ್ಕೊಬೇಕಲ್ವ. ಹಾಗಾಗಿ ನೋಡ್ಬೇಕು ಹೆಂಗೆ ಹೆಂಗೆ ಆಗುತ್ತೆ ಅಂತೇಳಿ. ಓಕೆ ಫ್ರೆಂಡ್ಸ್, ಇವ್ರಿಗೆ ಡ್ಯೂಟಿಗೆ ಹೋಗ್ತಾರೆ, ಹೋದ್ಮೇಲೆ ಮತ್ತೆ ಕಾಣ್ತೀನಿ ನಾನು.
ಇನ್ನು ನಾನು ಮಧ್ಯಾಹ್ನ ಲಾಗ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಮಧ್ಯಾಹ್ನ ಬದನೆಕಾಯಿ ಮತ್ತು ರೊಟ್ಟಿ ತಿಂದಿದ್ವಿ. ಇನ್ನು ಇವ್ರ ಪಾಪ ಐಸ್ ಕ್ರೀಮ್ ತೊಗೊಂಬಂದಿದ್ರು. ಇವ್ನು ನೋಡ್ಬಿಟ್ಟಾನಲ್ಲ ನೈಟ್ ಐಸ್ ಕ್ರೀಮ್ ಕೊಡು ಐಸ್ ಕ್ರೀಮ್ ಕೊಡು ಅಂತಂದು ಕೇಳ್ತಿದ್ದೆ. ಇನ್ನು ಅವನಿಗೆ ಕೊಟ್ಟಿದ್ದೆ. ಇನ್ನು ಇವಾಗ ನೈಟ್ ಬಂದು ನಾನು ಎಗ್ ಬಿರಿಯಾನಿ ಮಾಡೋಣ, ಇವರು ಅವಾಗಲೇ ಹೇಳಿದ್ರು ಎಗ್ ಬಿರಿಯಾನಿ ಮಾಡಿಬಿಡು ಅಂತ. ಭಾಳ ದಿನ ಆಯ್ತು ಇವ್ರನ್ನ ಕೇಳೋಕ್ಕೆ, ತಿಂದೇ ಇಲ್ಲ ಭಾಳ ದಿನ ಆಯಿತು, ಮಾಡ ಮಾಡ ಅಂತೇಳಿ. ಮತ್ತು ಇವತ್ತು ಒಂದೇ ದಿನ ಫ್ರೆಂಡ್ ನಾವು ತಿನ್ನೋದು, ಆಮೇಲೆ ಮನೆ ತೊಳ್ಕೊಂಡ್ಮೇಲೆ ಅದೇ ಜಾತ್ರೆ ಆಗೋವರೆಗೂ ತಿನ್ನಲ್ಲ. ಹಾಗಾಗಿ ಮಾಡಿಬಿಡೋಣ ಅಂತಂದೇಳಿ ಎಗ್ ತಗೊಂಬಂದು ಇಟ್ಟಿದ್ರು ಫ್ರಿಡ್ಜಲ್ಲೇ. ಇನ್ನು ನಾನು ಮಾಡೋಣ ಅಂತೇಳಿ ಎಗ್ ಬಿರಿಯಾನಿ ಮಾಡ್ತಿದ್ದೀನಿ. ಇನ್ನು ಪಾಪ ಇವತ್ತು ಫುಲ್ಲು ಲೇಟ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್ ಅಡುಗೆ ಮಾಡೋದು ನಿಜ ಅಂತ ಸ್ವಲ್ಪ ಪಾಪ ಅನಿಸ್ತಿತ್ತು ಪ್ರಿಯಾಂಶಿ ನೋಡಿ. ಯಾಕಂದರೆ ನಾನು ಊರಿಗೆ ಹೋಗಿದ್ನಲ್ವ, ಊರಿಗೆ ಹೋಗಿ ಅಲ್ಲ ಅದೇ ನಮ್ದು ಸ್ವಲ್ಪ ಓಡಾಟ ಇತ್ತಲ್ವ, ಅವಾಗ ಹೋಗಿ ನಾನು ಮಂಗಳವಾರ ಏನು ಬುಧವಾರ ಬಂದಿದ್ದೀನಲ್ವ. ಬಂದಿದ್ದರೆ ಸೋಮವಾರ ನೀರು ಬಂದಿದ್ದಾವೆ. ನೀರು ಬಂದರೆ ಯಾರಿಲ್ಲಲ್ವ, ಹಿಡ್ದೇ ಇಲ್ಲ. ವಾರಕ್ಕೊಂದು ಟೈಮ್ ನೀರು, ಇನ್ನು ಮನೇಲಂತೂ ಒಂದು ಸ್ವಲ್ಪನೂ ನೀರಿಲ್ಲ. ಇನ್ನು ನಮ್ಮ ಮನೆ ಹತ್ರ ಒಬ್ರು ಮನೆ ಕಟ್ಸಿದ್ದಾರೆ, ಅವ್ರದ್ದು ಬೋರ್ ಇದೆ. ಅವ್ರು ಕೇಳಿದ್ವಿ ನೀರು ಬೇಕು ಅಂತಂದೇಳಿ, ಅವರು ಹಿಡೀರಿ ಅಂತ ಹೇಳಿದರು. ಬಟ್ ಯಾವಾಗ ಕೊಡ್ತಾರೆ ಅಂತಂದೇಳಿ ಪೈಪ್ ಗೊತ್ತಿದ್ದಿಲ್ಲ ನಮಗೆ. ಅದಕ್ಕೋಸ್ಕರ ಇವಾಗ ಬರುತ್ತೆ, ಇವಾಗ ಬಿಡ್ತಾರೆ ನೀರು, ಅವಾಗ ಬಿಡ್ತಾರೆ ಅಂತಂದೇಳಿ ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ. ನೋಡೋಣ ನೀರು ಹಿಡಿದು ಅಡುಗೆ ಮಾಡೋಣ ಅಂತೇಳಿ. ಆಮೇಲೆ ಹೇಳಿದರು, ಇಲ್ಲ ಪೈಪ್ ಸುತ್ಬಿಟ್ಟಿವೆ, ಬೆಳಿಗ್ಗೆ ನೀರು ಹಿಡಿಯಂತೆ ಅಮ್ಮ ಅಂತ ಹೇಳಿದರು. ಅಂತ ಸ್ವಲ್ಪ ಬೇಜಾರಾಯಿತು, ಭಾಳ ಹೊತ್ತಾಗ್ಬಿಟ್ಟಿತ್ತು ಅಡುಗೆ ಮಾಡ್ಲಾರ್ದಂಗಿದ್ದು. ಬೇಗ ನೀವು ಅದು ಹೇಳಿದ್ನಲ್ವ, ಫೀಡ್ ಮಾಡೋದು ಅವ್ನಿಗೆ ಬಿಡಿಸ್ತಿದ್ದೀನಿ, ಹಾಗಾಗಿ ಸ್ವಲ್ಪ ಊಟ ಮಾಡಿಸಿದ್ರೆ ಸರಿಯಾಗಿಬಿಡುತ್ತೆ ಅಂತಂದೇಳಿ ಅದಕ್ಕೋಸ್ಕರ ಬೇಗ ಮಾಡ್ತಿದ್ದೆ. ಒಂದು 3 ದಿವಸ ಆಯಿತು ಬಿಡ್ಸೋಕ್ಕುಂತು, ಹಾಗಾಗಿ ಬೇಗ ಮಾಡಿದ್ದೀನಿ. ಹಾಗಾಗಿ ಅವನು ಫುಲ್ ಹೊಟ್ಟೆ ಹಸ್ಬಿಟ್ಟತ್ತೆ ಅವನಿಗೆ, ಫುಲ್ ಹಠ ಮಾಡ್ತಿದ್ದಾನೆ, ಏನು ಮಾಡೋಕ್ಕಂತಲೇ ಗೊತ್ತಾಗ್ತಿಲ್ಲ. ಆಮೇಲೆ ಬೇಗ ಬೇಗ ಯಾವಾಗಲೂ ನಾನು ಎಗ್ ಬಿರಿಯಾನಿ ಇದು ಪಾತ್ರೆಯಲ್ಲೇ ಮಾಡ್ತಿದ್ದೆ, ಫಸ್ಟ್ ಟೈಮ್ ಕುಕ್ಕರಲ್ಲಿ ಮಾಡ್ತಿದ್ದೀನಿ. ಇನ್ನು ನೋಡಿ ಅವನ ಎಕ್ಸ್ಪ್ರೆಷನ್, ಅವನು ನಿಜ ನನಗೆ ಒಂಥರ ಆಗ್ಬಿಡ್ತು, ಇನ್ನೊಂದು ಟೈಮ್ ಬೇಗನೆ ಮಾಡಿಬಿಡ್ಬೇಕು ಅನಿಸ್ಬಿಡ್ತು. ನಾನು ನೀರು ಬಿಡ್ತಾರಲ್ವ, ಮತ್ತೆ ಇಲ್ಲಿ ಮಾಡೋಕ್ಕಿಟ್ರೆ ಇಲ್ಲಿ ಯಾರು ನೋಡ್ತಾರೆ ಅಂತೇಳಿ ಹಂಗಾದೆ ನೀರು ಹಿಡಿದು ಮಾಡ್ಕೊಂಬಿಡೋಣ ಅಂತಂದೇಳಿ ನಾ ಎಗ್ ಬಿರಿಯಾನಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್, ಅಂದರೆ ಫುಲ್ ವೀಡಿಯೋ ಮಾಡಲಿಲ್ಲ. ಫೋನ್ ಕೈಯಲ್ಲಿ ಇಟ್ಕೊಂಡು ಅವ್ನಿಗೆ ಸ್ವಲ್ಪ ಅದರಲ್ಲಿ ಗೊಂಬೆದು ಇಟ್ಕೊಟ್ಟು ಫೋನಲ್ಲಿ ಹಂಗೆ ಸ್ವಲ್ಪ ಸ್ವಲ್ಪ ಮಾಡಿ ಒಂದು ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಇನ್ನು ಎಗ್ ಬಿರಿಯಾನಿ ಮಾಡೋಕ್ಕೆ ಈರುಳ್ಳಿ, ಟೊಮೊಟೊ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ. ಫ್ರೈ ಮಾಡ್ಕೊಂಡಾದಮೇಲೆ ಟೊಮೊಟೊ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಾದ್ಮೇಲೆ ಇದು ಫಸ್ಟಿಗೆ ತತ್ತಿನ ಎಣ್ಣೆಯಲ್ಲೇ ಕುಕ್ಕರಲ್ಲೇ ಮಾಡಿರೋದ್ರಿಂದ ಅದರಲ್ಲೇ ಒಂದು ಸ್ವಲ್ಪ ಎಣ್ಣೆ ಹಾಕಿ ಖಾರ, ಉಪ್ಪು, ಅರಿಶಿನ ಹಾಕಿ ಎಣ್ಣೆ ಎಲ್ಲ ಕಾದ್ಮೇಲೆ ಅದು ಹಾಕಿದ್ಮೇಲೆ ತತ್ತಿ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡೆಲ್ಲ ಆದಮೇಲೆ ತಕ್ಕೊಂಡು ಎಣ್ಣೆ ಕಾಯಿಸಿ ಪಲಾವೆಲೆ ಇದ್ದರೆ ಪಲಾವೆಲೆ, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿ ಚೆನ್ನಾಗಿ ಬೆನ್ಸ್ಕೊಂಡು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತೇಳಿ. ಹಂಗೆ ಖಾರ, ಉಪ್ಪು, ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಬೆನ್ಸ್ಕೊಂಡಾದ್ಮೇಲೆ ನನಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಅದು ಚೆನ್ನಾಗಿ ಕುದ್ದಾದಮೇಲೆ ಆಮೇಲೆ ಅಕ್ಕಿ ಹಾಕ್ಕೊಂಡು ಇದು ಕುಕ್ಕರ್ ಮುಚ್ಕೊಂಬಿಟ್ಟೆ. ತತ್ತಿ ಅಕ್ಕಿ ಜೊತೆಗೆ ತತ್ತಿ ಹಾಕಿ. ಇನ್ನು ಫಸ್ಟ್ ಟೈಮ್ ಅನಿಸುತ್ತೆ ಫ್ರೆಂಡ್ಸ್ ನಾನು ಅಡುಗೆ ಕುಕ್ಕರಲ್ಲಿ ಮಾಡಿದಾಗ ಈ ಥರ ಫುಲ್ಲು ಸುತ್ತ ಇದು ಬಂದಿದೆ, ಕಲರ್ ಬಂದಿದೆ. ಇಲ್ಲ ಅಂದರೆ ನಾನು ಹಂಗೆ ಇಡ್ತಿದ್ನಲ್ವ ಯಾವಾಗಲೂ, ಒತ್ತಟ್ಟಿಗೆ ಬೆಳ್ಳಗೆ ಒತ್ತಟ್ಟಿಗೆ ಟಮಾಟೆ ಎಲ್ಲ ಒಕ್ಕಡೆ ಒಂದು ಸೈಡ್ ಆಗ್ತಿತ್ತು ನನಗೆ. ಆಮೇಲೆ ಯೋಚನೆ ಮಾಡಿದೆ, ಇಲ್ಲ ನೀರು ಕುದ್ದಾದಮೇಲೆ ಅಕ್ಕಿ ಹಾಕಿ ಚೆನ್ನಾಗಿ ತಿರ್ಗಿಸಿ ಲಿಡ್ಡು ಕ್ಲೋಸ್ ಮಾಡಿದರೆ ಸುತ್ತ ಎಲ್ಲ ಬೆನ್ಕೊಳ್ಳುತ್ತೆ, ಇಲ್ಲ ನೀರು ಎಲ್ಲ ಅಕ್ಕಿ ನೀರೆಲ್ಲ ಒಮ್ಮಟ್ಟಿಗೆ ಹಾಕಿದ್ರು ಒಂದು ಸೈಡ್ ಆಗುತ್ತೆ ಅಂತೇಳಿ ಒಂಥರ ಫುಲ್ ಖುಷಿ ಆಯಿತು. ಇನ್ನು ರೈಸ್ ಬಂದು ಸಖತ್ತಾಗಿ ಟೇಸ್ಟಿಯಾಗಿ ಬಂದಿತ್ತು. ಇನ್ನು ಅನ್ನ ಫುಲ್ ಉದುರುದ್ರ ಸಹ ಚೆನ್ನಾಗಿ ಬಂದಿತ್ತು. ಇನ್ನು ಪ್ರಿಯಾಂಶ್ ತುಂಬಾ ಅಳ್ತಿದ್ದ.
ಇನ್ನು ಅವನಿಗೆ ಊಟ ಮಾಡ್ಸೋಣ ಅಂತಂದು ಹೇಳಿ ನಾನು ಸ್ವಲ್ಪ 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 ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಅಂದರೆ ಅವಾಗವಾಗ ಫೀಡ್ ಮಾಡ್ತಿದ್ರೆ ಏನು ಕಾಣಿಸ್ತಿದ್ದಿಲ್ಲ. ಇವಾಗ ಬಿಟ್ಬಿಟ್ಟನಲ್ವ, ಫುಲ್ಲು ನಿದ್ದೆ ಕೂಡ ಬಂದುಬಿಟ್ಟಿದ್ದೆ. ಪಾಪ ಅವನಿಗೆ ಊಟ ಮಾಡಿಸಿದೆ. ಆಮೇಲೆ ಸ್ವಲ್ಪ ಫುಲ್ಲು ಎನರ್ಜಿ ಬಂತು ಅವನಿಗೆ, ಆಟ ಆಡೋದೆಲ್ಲ ಮಾಡಿದೆ. ಇನ್ನು ಅವನಿಗೆ ಊಟ ಮಾಡಿಸಾದ್ಮೇಲೆ ಸ್ವಲ್ಪ ಹೊತ್ತಾದಮೇಲೆ ನನ್ನ ಹಸ್ಬೆಂಡ್ ಊಟ ಬಂದರು. ಒಪ್ಪತ್ತಿದ್ರೆ ನಾನು ಬೇಗನೆ ಮಾಡಿಬಿಡ್ತೀನಿ, ಒಪ್ಪತ್ತೇನಿಲ್ಲ ಅಂದರೆ ಅವ್ರು ಬರೋವ್ರು ಕಾದು ಅವ್ರ ಜೊತೆಗೆ ಊಟ ಮಾಡ್ತೀನಿ. ಇನ್ನು ನಾನು ಊಟ ಮಾಡೋಕ್ಕಂತ ಎಲ್ಲ ಹಾಕ್ಕೊಂಡಿದ್ದೆ. ನನ್ನ ಹಸ್ಬೆಂಡಿಗೆ ಈ ಥರ ಏನಾರು ರೈಸ್ ಮಾಡಿದರೆ ಅವ್ರಿಗೆ ಮೊಸರು ಇರಬೇಕು, ಹಾಗಾಗಿ ಅವ್ರು ಮೊಸರು ತರಕ್ಕೆ ಹೋಗಿದ್ರು. ಮೊಸರು, ಈರುಳ್ಳಿ, ಇನ್ನು ಎಗ್ ಬಿರಿಯಾನಿ ಇಷ್ಟ ಫ್ರೆಂಡ್ಸ್ ನೈಟ್ ನಮ್ಮದು ಊಟ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬಾ.